ಯಾದಗಿರಿ ಜಿಲ್ಲೆಯ ಕ್ರೀಡಾಂಗಣದಲ್ಲಿ ಇಂದು ನಡೆಯಲಿರುವ ಆರೋಗ್ಯ ಅವಿಷ್ಕಾರ ಕಾರ್ಯಕ್ರಮದ ಪೂರ್ವ ಸಿದ್ಧತೆಯ ಸ್ಥಳ ಪರಿಶೀಲನೆ ವೇಳೆ ಮಾಧ್ಯಮದವರಿಗೆ ಡಾಕ್ಟರ್ ಅಜಯ್ ಸಿಂಗ್ ನೀಡಿದ ಪ್ರತಿಕ್ರಿಯೆ.
ನಾಳೆ ಹದಿನಾಲ್ಕನೇ ತಾರೀಕಿಗೆ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಆರೋಗ್ಯ ಇಲಾಖೆ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಅವರು ಮತ್ತು ಈ ಒಂದು ಭಾಗದ ಎಲ್ಲ ಸಚಿವರು. ಇವತ್ತು ನಾವು ಯಾದಗಿರಿ ಒಂದು ಆಡಳಿತ ಒಂದು ಇಲಾಖೆ ಹಾಗೂ ನಮ್ಮ ಆರೋಗ್ಯ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಆರೋಗ್ಯ ಆವಿಷ್ಕಾರ ಅಂತ ಒಂದು ವಿನೂತನವಾದ ಒಂದು ಕಾರ್ಯಕ್ರಮ ಮೊನ್ನೆ ಸುಮಾರು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಡೆದಿರುವಂತಹ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಆರೋಗ್ಯಕ್ಕಾಗಿ ಸುಮಾರು ಎಂಟುನೂರ ಎಪ್ಪತ್ಮೂರು ಕೋಟಿ ಅನುದಾನವನ್ನು ಒದಗಿಸಿದೆ. ಅದರಲ್ಲಿ ಅರ್ಧ ಅನುದಾನ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ. ಸೊ ಮೊದಲನೇ ಒಂದು ಹಂತದಲ್ಲಿ ಸುಮಾರು ನಾನ್ನೂರ ಹದಿನಾರು ಕೋಟಿ ಅಷ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, urban P H C, urban C H C, taluk ಮಟ್ಟದ ಹಾಸ್ಪಿಟ್ಲು, ಜಿಲ್ಲಾ ಮಟ್ಟದ ಹಾಸ್ಪಿಟ್ಲು, ಡಯಾಲಿಸಿಸ್ ಸೆಂಟರು, ಆ್ಯಂಬ್ಯುಲೆನ್ಸಸ್ಸು, ಇವಾಗ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಇದೆಲ್ಲ ಅಡಿಗಲ್ಲು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ ನಾವು ಬದ್ಧರಾಗಿದ್ದೀವಿ. ಚುನಾವಣೆಗಿಂತ ಪೂರ್ವಕವಾಗಿ ನಾವೇನು ಹೇಳಿದ್ವಿ, ಐದು ಸಾವಿರ ಕೋಟಿ ಕೊಡ್ತೀವಂತ. ಮೊದಲು ಬಾರಿಗೆ ಐದು ಸಾವಿರ ಕೋಟಿ ಕೊಟ್ಟಿದ್ದು ಯಾರು? ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಅವರ ಒಂದು ಸರ್ಕಾರ. ಮೊದಲು ಈ ಒಂದು article three seventy one J ತಿದ್ದುಪಡಿ ಆಗಿದ್ದನ್ನು ಯು ಪಿ ಎ ಸರ್ಕಾರ ವತಿಯಿಂದ ಆಗಿದೆ. ಇವಾಗ ಕಳೆದ ಒಂದು ಇಪ್ಪತ್ನಾಲ್ಕು ತಿಂಗಳಲ್ಲಿ ಹದಿಮೂರು ಸಾವಿರ ಕೋಟಿ ಇವತ್ತು ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಅನೇಕ ಕಾರ್ಯಕ್ರಮಗಳು, ಅಕ್ಷರ ಆವಿಷ್ಕಾರ, ಆರೋಗ್ಯ ಆವಿಷ್ಕಾರ, ಉದ್ಯೋಗ ಆವಿಷ್ಕಾರ, ಈ ವರ್ಷ ಅರಣ್ಯ ಆವಿಷ್ಕಾರ ಕೂಡ ನಾವು ಮಾಡ್ತಾ ಇದ್ದೀವಿ. ಕಲ್ಯಾಣ ಪಥ ಸುಮಾರು ಒಂದ್ ಸಾವಿರ ಕಿಲೋಮೀಟರ್ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಅಭಿವೃದ್ಧಿ, ಹಿಂದುಳಿದ ವರ್ಗದ ಅಭಿವೃದ್ಧಿ, ಶೋಷಿತ ಜನಾಂಗ ವರ್ಗದ ಅಭಿವೃದ್ಧಿಗಾಗಿ ಅನುದಾನ, ಅದಲ್ಲದೆ ಪ್ರಜಾಸೌಧ ಕಾರ್ಯಕ್ರಮ ಮೊನ್ನೆ ಒಂಬತ್ತನೇ ತಾರೀಕಿಗೆ ಕಾರ್ಯಕ್ರಮ ಆಗಬೇಕಾಗಿತ್ತು, ಆದರೆ ಮುಂದೋಗಿದೆ. ಸೊ ಹತ್ತು ಹಲವಾರು ಕಾರ್ಯಕ್ರಮ, ಜಲಭಾಗ್ಯ ಅಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ರೈತರಿಗೆ ಅನುಕೂಲ, ಮತ್ತೆ ಮಹಿಳೆಯರಿಗೆ ವಿಶೇಷವಾಗಿ ಶೌಚಾಲಯದ ಏನು ಕೊರತೆ ಇದೆ ಅದಕ್ಕೂ ಮಾಡ್ಬೇಕಂತ ಒಂದು ಬಹಳಷ್ಟು ಕೆಲಸ ಕಾರ್ಯಗಳು ಆಗ್ತದೆ. ಯಾವಾಗಲೂ ನಮ್ಮ ಮೇಲೆ ಅಪಾದನೆ ಇತ್ತು, ದುಡ್ಡು ಖರ್ಚಾಗಲ್ಲ ಅಂತ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಈ ಒಂದು ಇಪ್ಪತ್ತೊಂದು ತಿಂಗಳಲ್ಲಿ ಸುಮಾರು ಐದು ಸಾವಿರ ನೂರ ಐವತ್ತೆಂಟು ಕೋಟಿ ಅನುದಾನ ಖರ್ಚಾಗಿದೆ. ಈ ವರ್ಷ ಕನಿಷ್ಠ ನಾಲ್ಕು ನಾಲ್ಕೂವರೆ ಸಾವಿರ ಕೋಟಿ ನಾವು ಖರ್ಚು ಮಾಡ್ತೀವಿ. ನಾಳೆ ಒಂದು ಐತಿಹಾಸಿಕವಾದ ಒಂದು ಕಾರ್ಯಕ್ರಮ, ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಮ್ಮ ಕರ್ನಾಟಕ ಸರ್ಕಾರ ನಾವೆಲ್ಲರೂ ಸೇರಿ ಸಹಭಾಗಿತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆರೋಗ್ಯಕ್ಕೆ ಹೆಚ್ಚು ಒಂದು ಒತ್ತನ್ನು ಕೊಡ್ತಾ ಇದ್ದೀವಿ. ನಾಳೆ.
ರಾಜ್ಯಾದ್ಯಂತ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ವರದಿಗಾರರು ಬೇಕಾಗಿದ್ದಾರೆ. A C B News Karnataka.